ದೆಹಲಿಯಿಂದ ಬಂದಿರುವಂಥ ಈ ಸುದ್ದಿ ಕೇಳಿದ್ರೆ ಮನುಷ್ಯತ್ವ ಇರೋ ಯಾರದೇ ಆದರೂ ಕೂಡ ರಕ್ತ ಕುದಿಯುತ್ತೆ. ಆರು ವರ್ಷದ ಪುಟ್ಟ ಕಂದಮ್ಮ ಅದು. ಆ ಮಗುವಿಗೆ ಪ್ರಪಂಚ ಅಂತಂದ್ರೆ ಏನಂತಾನೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ. ಅಂಥ ಹಸುಳೆಯ ಮೇಲೆ ಮೂವರು ಮುಗಿಬಿದ್ದಿದ್ದಾರೆ. ಅಸಹ್ಯ ಅನ್ಸೋದೇನಂದ್ರೆ ಈ ಕೃತ್ಯ ಎಸಗಿರೋದು ಬೇರೆ ಯಾರೋ ಅಲ್ಲ, ಅದೇ ಮಗುವಿನ ನೆರೆಹೊರೆಯವರು. ಆ ಮಗು ರಕ್ತಸಿಕ್ತವಾಗಿ ಮನೆಗೆ ಬರ್ತಾಳೆ ಅಂತ ಅಂದ್ರೆ ಪಾಪ ಆ ತಾಯಿಯ ಕರಳು ಎಷ್ಟರ ಮಟ್ಟಿಗೆ ನೊಂದಿರಬೇಡ. ನನ್ನ ಮಗಳು ರಕ್ತದಲ್ಲಿ ಮುಳುಗಿ ಮನೆಗೆ ಬಂದ್ಲು, ಆ ದೃಶ್ಯ ನೋಡಿದ ತಕ್ಷಣ ನನ್ನ ಪ್ರಜ್ಞೆ ತಪ್ಪಿ ಬಿದ್ದೆ ಅಂತ ಆ ತಾಯಿ ಹೇಳ್ತಾ ಇದ್ರೆ ನಮಗ್ ಸಮಾಜದ ಬಗ್ಗೆನೇ ಅಸಹ್ಯ ಅಂತ ಅನ್ಸುತ್ತೆ. ಆ ಹಸುಳೆಯನ್ನ ಆಟೋದಿಂದ ಬಿದ್ದೆ ಅಂತ ಸುಳ್ಳು ಹೇಳಬೇಕು ಅಂತ ಆ ಮೂವರು ಆ ಮಗುವಿಗೆ ಬೆದರಿಕೆ ಹಾಕಿದ್ದಾರೆ ಅಂತ ಅಂದ್ರೆ ಅವ್ರ ವಿಕೃತಿ ಯಾವ ಮಟ್ಟಕ್ಕಿದೆ ನೋಡಿ. ಇಲ್ಲಿ ಇನ್ನೂ ಒಂದು ಆಘಾತಕಾರಿ ವಿಷಯ ಏನು ಅಂತ ಅಂದ್ರೆ ಈ ಕೃತ್ಯ ಎಸಗಿರುವಂಥ ಮೂವರು ಅಪ್ರಾಪ್ತ ಬಾಲಕರು. ಹದಿನೆಂಟು ವರ್ಷ ಕೂಡ ತುಂಬದಂಥ ಈ ಹುಡುಗರಿಗೆ ಇಂಥ ವಿಕೃತಿ ಬುದ್ಧಿ ಅದು ಎಲ್ಲಿಂದ ಬಂತು ಅಂತ. ಆರು ವರ್ಷದ ಮಗುವಿನ ಮೇಲೆ ಕೈ ಹಾಕೋಕೆ ಅವ್ರಿಗೆ ಮನಸ್ಸಾದ್ರೂ ಹೆಂಗ್ ಬರುತ್ತೆ? ಇಬ್ರು ಬಾಲಕರನ್ನ ಈಗ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಆದ್ರೆ ಇನ್ನೊಬ್ಬ ಬಿಹಾರಕ್ಕೆ ಓಡ್ ಹೋಗಿದ್ದಾನೆ ಅಂತ ಆ ಮಗುವಿನ ತಾಯಿ ಆರೋಪ ಮಾಡ್ತಾ ಇದ್ದಾರೆ. ಆದ್ರೆ ಈ ಪ್ರಕರಣದ ಮತ್ತೊಂದು ಕರಾಳ ಮುಖವನ್ನ ನಾವು ಗಮನಿಸಬೇಕು. ಈ ಅಪರಾಧಿಗಳು ಕೂಡ ಅಪ್ರಾಪ್ತ ಬಾಲಕರಾಗಿದ್ದು ಈ ವಿಕೃತಿ ಮನೋಭಾವ ಬೆಳೆಯೋದಿಕ್ಕೆ ಬಿಟ್ಟಂಥ ಈ ಸಮಾಜ ಮತ್ತೆ ಒಂದು ವ್ಯವಸ್ಥೆಯ ಬಲಿಪಶುಗಳಾಗಿದ್ದಾರೆ. ಹೌದು, ಆ ಮಗು ದೈಹಿಕವಾಗಿ ಬಲಿಪಶು ಆಗಿದ್ರೆ ಈ ಹುಡುಗರು ಮಾನಸಿಕವಾಗಿ ಕೊಳೆತ ಸಮಾಜದ ಬಲಿಪಶುಗಳು. ಎಲ್ಲಿಯವರೆಗೆ ನಮ್ಮ ಸಮಾಜ ಮತ್ತೆ ಪರಿಸರ ಇಂಥ ವಿಕೃತಿಯನ್ನ ಪೋಷಿಸುತ್ತೋ ಅಲ್ಲಿಯವರೆಗೆ ಕೇವಲ ಇವರನ್ನ ಮಾತ್ರನೇ ದೂಷಿಸಿ ಏನೂ ಪ್ರಯೋಜನ ಇಲ್ಲ. ಈ ಇಡೀ ವ್ಯವಸ್ಥೆಯು ಅವರಷ್ಟೇ ಅಪರಾಧಿಯಾಗಿದೆ ಇವತ್ತು. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಹಗಲು ಹೊತ್ತಿನಲ್ಲೇ ಇಂಥ ಘೋರ ಕೃತ್ಯಗಳು ನಡೀತಾ ಇದ್ರೂ ಕೂಡ ನಮ್ಮ ವ್ಯವಸ್ಥೆ ಇನ್ನೂ ಕೂಡ ಎಚ್ಚೆತ್ಕೊಂಡಿಲ್ಲ. ನೆರೆಹೊರೆಯವರನ್ನೇ ನಂಬೋಕೆ ಆಗದಂಥ ಈ ಒಂದು ಪರಿಸ್ಥಿತಿಯಲ್ಲಿ ನಾವು ನಮ್ಮ ಹೆಣ್ಮಕ್ಳನ್ನ ಎಲ್ಲಿ ಕಳಿಸ್ಬೇಕು, ಹೇಗೆ ಕಳಿಸ್ಬೇಕು? ಇಂಥ ವಿಕೃತಿಗಳಿಗೆ, ಆರೋಪಿಗಳಿಗೆ ಕಾನೂನು ಶಿಕ್ಷೆ ಆದ್ರೆ ಮಾತ್ರ ಸಾಕಾಗೋದಿಲ್ಲ. ಸಮಾಜವಾಗಿ, ಮನುಷ್ಯರಾಗಿ ನಾವು ಎಲ್ಲಿ ಸೋಲ್ತಾ ಇದ್ದೀವಿ ಅಂತ ಗಂಭೀರ ಯೋಚನೆ ಮಾಡಬೇಕಾಗಿದೆ. ನಮ್ಮ ಮಕ್ಕಳು ಮೊಬೈಲ್ನಲ್ಲಿ ಏನ್ ನೋಡ್ತಾ ಇದ್ದಾರೆ, ನಮ್ಮ ಮನೆಯಲ್ಲಿ, ನಮ್ಮ ನೆರೆಹೊರೆಯಲ್ಲಿ ಏನ್ ನೋಡ್ತಾ ಇದ್ದಾರೆ, ಏನನ್ನ ಕೇಳ್ತಾ ಇದ್ದಾರೆ, ಇದನ್ನೆಲ್ಲವನ್ನ ಗಂಭೀರವಾಗಿ ಯೋಚನೆ ಮಾಡ್ದೇನೆ ಕೇವಲ ಆ ಮೂವರನ್ನ ಮಾತ್ರನೇ ಶಿಕ್ಷೆ ಮಾಡಿದ್ರೆ ಏನ್ ಪ್ರಯೋಜನ ಇದೆ? ಈ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ನೀವಿನ್ನು Vartha Bharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಮತ್ತೆ ನಮ್ಮ ವಿಡಿಯೋಗಳನ್ನ ಮಿಸ್ ಮಾಡ್ದೇನೆ ಕೊನೆವರೆಗೂ ನೋಡಿ, ಅದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಇಷ್ಟವಾದಂಥ ವಿಡಿಯೋಗಳ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. Thank you.